Hello students, welcome to ಭಯಾನಕ ಗಣಿತ ಯೂಟ್ಯೂಬ್ ಚಾನಲ್. ಇಂದಿನ ಈ ವಿಡಿಯೋದಲ್ಲಿ ಅಭ್ಯಾಸ ಐದು ಪಾಯಿಂಟ್ ಒಂದು ಪ್ರಶ್ನೆಗಳ ಸಂಖ್ಯೆ ಆರು, ಏಳು, ಎಂಟು ಮತ್ತು ಒಂಬತ್ತರ ಪ್ರಶ್ನೆಗಳನ್ನು ಚರ್ಚಿಸೋಣ. ಪ್ರಶ್ನೆ ಆರು, ಕೊಟ್ಟಿರುವ ಮಾದರಿಯನ್ನು ಉಪಯೋಗಿಸಿಕೊಂಡು ಬಿಟ್ಟಿರುವ ಸಂಖ್ಯೆಗಳನ್ನು ತುಂಬಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಈ ಮಾದರಿಯನ್ನು ಕಂಡುಹಿಡಿಯಲು ಅವರು ಏನು ಮಾಡಿದ್ದಾರೆ, ಒಂದು ಹಿಂಟನ್ನು ಕೊಟ್ಟಾರೆ. ನೋಡಿ, ಇಲ್ಲಿ ಮೂರನೆಯ ಸಂಖ್ಯೆಯು ಒಂದನೇ ಮತ್ತು ಎರಡನೇ ಸಂಖ್ಯೆಗಳಿಗೆ ಸಂಬಂಧಿಸಿದೆ. ಹಾಗಾದರೆ ಒಂದು, ಎರಡು, ಮೂರು, ಈ ಮೂರನೇ ಸಂಖ್ಯೆಯು ಒಂದು ಮತ್ತು ಎರಡನೆಯ ಸಂಖ್ಯೆಗಳಿಗೆ ಸಂಬಂಧಿಸಿದಂತೆ, ಮತ್ತು ನಾಲ್ಕನೇ ಸಂಖ್ಯೆಯು ಮೂರನೇ ಸಂಖ್ಯೆಗೆ ಸಂಬಂಧಿಸಿದೆ. ನೋಡಿ, ಇದು ನಾಲ್ಕನೇ ಸಂಖ್ಯೆ, ಇದು ಮೂರನೇ ಸಂಖ್ಯೆಗೆ ಸಂಬಂಧಿಸಿದೆ ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಒಂದಿದೆ ಮತ್ತು ಇಲ್ಲಿ ಎರಡಿದೆ. ನೋಡಿ, ಒಂದು ಮತ್ತು ಎರಡನ್ನು ಗುಣಿಸಿ ಗುಣಿಸಿದಾಗ ನಮ್ಗೆ ಎಷ್ಟು ಬರುತ್ತೆ? ಎರಡು ಬರುತ್ತೆ, ಕರೆಕ್ಟಾ? ನೋಡಿ, ಒಂದು ಮತ್ತು ಎರಡನ್ನೇ ಗುಣಿಸಿದಾಗ ನಮಗೆ ಎರಡು ಬರುತ್ತೆ. ಈ ಘಾತ ಸಂಖ್ಯೆನ ಬಿಟ್ಬಿಡಿ, ಈ ಘಾತ ಸಂಖ್ಯೆ ಏನಿಲ್ಲ ಇದೇ ಇದೆಲ್ಲ ಮೇಲೆ ಅದು, ಅದನ್ನು ಬಿಟ್ಬಿಡಿ, ಇದನ್ನಷ್ಟು ಮಾತ್ರ ಕನ್ಸಿಡರ್ ಮಾಡ್ಕೊಳ್ಳಿ. ಒಂದು ಮತ್ತು ಎರಡನ್ನು ಗುಣಿಸಿದಾಗ ಎರಡು ಬಂತು. ಇಲ್ಲಿ ನೋಡಿ, ಇಲ್ಲಿ ಎರಡಿದೆ, ಇಲ್ಲಿ ಮೂರಿದೆ. ಈ ಎರಡು ಮತ್ತು ಮೂರನ್ನು ಗುಣಿಸಿ ಎಷ್ಟು ಬರುತ್ತೆ ನಮಗೆ? ಆರು. ಎರಡು ಮೂರಲೇ ಆರು. ನೋಡಿ, ಇಲ್ಲಿ ಎರಡು ಗುಂಡ್ಲೆ ಮೂರು ಆರು ಬಂತು. ಮೂರನೇ ಸಂಖ್ಯೆಯು ಒಂದು ಮತ್ತು ಎರಡನೇ ಸಂಖ್ಯೆಗೆ ಸಂಬಂಧಪಟ್ಟಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಮೂರಿದೆ, ಇಲ್ಲಿ ನಾಲ್ಕಿದೆ. ಮೂರು ಇಂಟು ನಾಲ್ಕು, ಮೂರು ಗುಂಡ್ಲೆ ನಾಲ್ಕು ಹನ್ನೆರಡು, ಕರೆಕ್ಟ್? ಇವಾಗ ನೋಡಿ, ಮತ್ತೇನು ಕೊಟ್ಟಿದ್ದಾರೆ ಇಲ್ಲಿ? ನಾಲ್ಕನೇ ಸಂಖ್ಯೆಯು ಮೂರನೇ ಸಂಖ್ಯೆಗೆ ಸಂಬಂಧಿಸಿದೆ. ಯಾವ ರೀತಿಯಾಗಿ ಅಂತಂದು ನೋಡಿ, ಇಲ್ಲಿ ಎರಡಿದೆ, ಇಲ್ಲಿ ಮೂರಿದೆ. ಎರಡಕ್ಕೆ ಒಂದನ್ನು ಕೂಡಿಸಿ ನೀವು, ಎರಡಕ್ಕೆ ಒಂದನ್ನು ಕೂಡಿಸಿದಾಗ ಮೂರು ಬಂತು. ಆರಕ್ಕೆ ಪ್ಲಸ್ ಒಂದು ಮಾಡಿ ಎಷ್ಟು ಬಂತು? ಏಳು ಬಂತು. ಹನ್ನೆರಡಕ್ಕೆ ಹನ್ನೆರಡಕ್ಕೆ ಏನು ಮಾಡಿ ಪ್ಲಸ್ ಒಂದನ್ನು ಕೂಡಿಸಿದಾಗ ನಮಗೆ ಎಷ್ಟು ಬಂತು? ಹದಿಮೂರು ಬಂತು. ಇಲ್ಲಿ ನೋಡಿ, ಹದಿಮೂರು ಇದೆ. ಹಾಗಾದರೆ ಇಲ್ಲಿ ಕೊಟ್ಟಿದ್ದಾರೆ ನಮಗೆ ನಾಲ್ಕು ಸ್ಕ್ವೇರ್ ಪ್ಲಸ್ ಐದು ಸ್ಕ್ವೇರ್ ಪ್ಲಸ್ ಇಲ್ಲಿ ಏನು ಬಿಟ್ಟರೆ ಡ್ಯಾಶ್ ಅಂತ ಕೊಟ್ಟು ಇಪ್ಪತ್ತೊಂದು ಸ್ಕ್ವೇರ್ ಅಂತ ಕೊಟ್ಟಿದ್ದಾರೆ. ಈ ಸಂಖ್ಯೆಗಳನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಈಗ ತಾನಾದರೂ ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವಾಗ ನಾಲ್ಕು ಸ್ಕ್ವೇರ್ ಮತ್ತು ಐದು ಸ್ಕ್ವೇರ್ ಅಂತ ಇದೆ. ಇಲ್ಲಿ ನೋಡಿ, ಇದು ನಾಲ್ಕು ಐದಲೇ ಇಪ್ಪತ್ತು, ನಾಲ್ಕನೇ ಸಂಖ್ಯೆಯು ಮೂರನೇ ಸಂಖ್ಯೆಗಿಂತ ಒಂದು ದೊಡ್ಡದೈತೆ, ಅಂದರೆ ಇಪ್ಪತ್ತು ಪ್ಲಸ್ ಒಂದು ಇಪ್ಪತ್ತೊಂದು. ಇವಾಗ ನೋಡಿ, ಇಲ್ಲಿ ಮೂವತ್ತಿದೆ. ಇವಾಗ ಯಾವ ಸಂಖ್ಯೆಯಲ್ಲಿ ಐದರ ಐದನೇ ಐದು ಸಂಖ್ಯೆ ಇದೆಯಲ್ಲ ಇದು, ಇದರ ಯಾವ ಸಂಖ್ಯೆಯನ್ನು ಗುಣಿಸಿದಾಗ ನಮಗೆ ಮೂವತ್ತು ಬರುತ್ತೆ ಅಂತ ನೋಡಬೇಕು. ಇವಾಗ ನೋಡಿ, ಐದು ಆರಲೆ ಮೂವತ್ತು, ಐದು ಆರಲೆ ಮೂವತ್ತು ಬಂತು. ಮೂವತ್ತಕ್ಕೆ ಒಂದು ಕೂಡಿಸಿ ಮೂವತ್ತೊಂದು ಸ್ಕ್ವೇರ್ ಬಂತು. ಇವಾಗ ನೋಡಿ, ಇಲ್ಲಿ ಆರಿದೆ, ಇಲ್ಲಿ ಏಳಿದೆ, ಆರ ಏಳೆ ನಲವತ್ತೆರಡು ಸ್ಕ್ವೇರ್. ಈ ನಲವತ್ತೆರಡಕ್ಕೆ ಒಂದು ಕೂಡಿಸಿದಾಗ ನಲವತ್ತ್ಮೂರು ಸ್ಕ್ವೇರ್. ನಲವತ್ತೆರಡಕ್ಕೆ ಏನು ಮಾಡ್ಬೇಕು ನೀವು ಇಲ್ಲಿ? ನಲವತ್ತೆರಡು ಪ್ಲಸ್ ಒಂದು ಕೂಡಿಸಿದಾಗ ನಮಗೇನು ಸಿಗುತ್ತೆ? ನಾಲ್ಕನೇ ಸಂಖ್ಯೆ ದೊರೆಯುತ್ತೆ ಅನ್ನೋದನ್ನು ನೀವು ತಿಳ್ಕೋಬೇಕು. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾಲ್ಕೈದಲೇ ಇಪ್ಪತ್ತು, ಇಪ್ಪತ್ತು ಬಂತು. ಈ ಸಂಖ್ಯೆ ಮತ್ತು ಈ ಸಂಖ್ಯೆಯನ್ನು ಗುಣಿಸ್ಬೇಕು ನಾವು. ಗುಣಿಸಿದಾಗ ನಮಗೆ ಮೂರನೇ ಸಂಖ್ಯೆ ಸಿಗುತ್ತೆ. ಈ ಮೂರನೇ ಸಂಖ್ಯೆಗೆ ಪ್ಲಸ್ ಒಂದನ್ನು ಮಾಡಿದಾಗ ನಾಲ್ಕನೇ ಸಂಖ್ಯೆ ಸಿಗುತ್ತೆ. ನೋಡಿ ಇಲ್ಲಿ ಆರು ಏಳೆ ನಲವತ್ತೆರಡು, ಮೊದಲನೇ ಸಂಖ್ಯೆ ಮತ್ತು ಎರಡನೇ ಸಂಖ್ಯೆಯನ್ನು ಗುಣಿಸಿದ್ವಿ. ಗುಣಿಸಿದಾಗ ಮೂರನೇ ಸಂಖ್ಯೆ ದೊರೀತು. ಮೂರನೇ ಸಂಖ್ಯೆಗೆ ಪ್ಲಸ್ ಒಂದನ್ನು ಮಾಡಿದಾಗ ನಾಲ್ಕನೇ ಸಂಖ್ಯೆ ನಲವತ್ತ್ಮೂರು ದೊರೀತು. ಪ್ರಶ್ನೆ ಏಳು, ಸಂಖ್ಯೆಗಳನ್ನು ಕೂಡಿಸದೆ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ರೋಮನ್ ಸಂಖ್ಯೆ ಒಂದನ್ನು ನೋಡಿ, ಒಂದು, ಮೂರು, ಐದು, ಏಳು, ಒಂಬತ್ತು, ಈ ಎಲ್ಲವೂ ಏನಾಗಿದೆ? ಇವು ಬೆಸ ಸಂಖ್ಯೆಗಳಾಗಿದ್ದಾವೆ. ನೋಡಿ, ಒಂದು ಅನ್ನೋದೊಂದು ಬೆಸ ಸಂಖ್ಯೆ, ಮೂರು ಅನ್ನೋದೊಂದು ಬೆಸ ಸಂಖ್ಯೆ, ಐದು ಅನ್ನೋದೊಂದು ಒಂದು ಬೆಸ ಸಂಖ್ಯೆ ಮತ್ತು ಏಳು, ಒಂಬತ್ತು ಅದೇ ರೀತಿಯ ಬೆಸ ಸಂಖ್ಯೆಗಳಾಗಿರ್ತವೆ. ಈ ಒಂದು ಮತ್ತು ಮೂರರ ನಡುವೆ ವ್ಯತ್ಯಾಸ ಎಷ್ಟೈತಿ? ಎರಡೈದೆ. ಒಂದಕ್ಕೆ ಎರಡು ಕೂಡಿಸಿದಾಗ ನಮಗೆ ಎಷ್ಟು ಬಂತು? ಮೂರು ಬಂತು. ಮೂರಕ್ಕೆ ಎರಡು ಕೂಡಿಸಿದಾಗ ಐದು ಬಂತು. ಐದಕ್ಕೆ ಎರಡು ಕೂಡಿಸಿದಾಗ ಏಳು ಬಂತು. ಏಳಕ್ಕೆ ಎರಡು ಕೂಡಿಸಿದಾಗ ಒಂಬತ್ತು ಬಂತು. ಈ ರೀತಿಯಾಗಿರ್ಬೇಕು ಇವೆಲ್ಲವು, ಅಂದರೆ ಒಂದೇ ಸರಣಿಯಲ್ಲಿರಬೇಕು. ನಾವು ಒಂದು ಬರೆದು ಹತ್ತು ಬರಿತೀನಿ, ಹತ್ತು ಬರೆದು ಹದಿನೈದು ಬರಿತೀನಿ ಅಂತಂದರೆ ಈ ರೀತಿಯಾಗಿ ನಾವೇನು ಮಾಡೋದು, ಮೊತ್ತವನ್ನು ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ. ಇವಾಗ ನೋಡಿ, ಒಂದು ಸುಲಭ ವಿಧಾನದ ಮೂಲಕ ಈ ಎಷ್ಟು ಸಂಖ್ಯೆಗಳದಾವಲ್ಲ ಅವಷ್ಟು ಸಂಖ್ಯೆಗಳನ್ನು ಕೂಡಿಬಿಡಿ. ಇವಾಗ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಒಟ್ಟು ಎಷ್ಟು ಸಂಖ್ಯೆಗಳಿದ್ದಾವೆ? ಐದು ಸಂಖ್ಯೆಗಳನ್ನು ಅದನ್ನ ವರ್ಗ ಮಾಡಿಬಿಡೋಣ. ಐದು ಇಂಟು ಐದು ಮಾಡಿದಾಗ ನಮಗೆ ಎಷ್ಟು ಬಂತು? ಇಪ್ಪತ್ತೈದು. ಈ ಎಲ್ಲ ಸಂಖ್ಯೆಗಳನ್ನು ಕೂಡಿದಾಗ ನಮಗೆ ಎಷ್ಟು ಬರುತ್ತೆ? ಇಪ್ಪತ್ತೈದು ಬರುತ್ತೆ. ಯಾವ ರೀತಿಯಾಗಿ ಅಂತ ನೋಡಿ, ಒಂಬತ್ತಿದೆ, ಒಂಬತ್ತು ಪ್ಲಸ್ ಏಳು ಎಷ್ಟೇ ಬಂತು? ಹದಿನಾರು ಬಂತು. ಹದಿನಾರು ಐದು ಇಪ್ಪತ್ತೊಂದು, ಇಪ್ಪತ್ತೊಂದು ಮೂರು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದು ಇಪ್ಪತ್ತೈದು. ಅದೇ ರೀತಿಯಾಗಿ ಇಲ್ಲಿ ನೋಡಿ, ಇವೆಲ್ಲವೂ ಬೆಸ ಸಂಖ್ಯೆಗಳಿದ್ದಾವೆ ಮತ್ತು ಇವುಗಳ ನಡುವಿನ ವ್ಯತ್ಯಾಸ ಏನಾಗಿರ್ತದೆ? ಒಂದೇ ಆಗಿರ್ತದೆ. ನೀವು ಮಾಡಿ ನೋಡಿ, ಮೂರು ಮೈನಸ್ ಒಂದನ್ನು ಮಾಡಿ ನೋಡಿ ಎರಡು ಬರುತ್ತೆ, ಐದು ಮೈನಸ್ ಮೂರು ಮಾಡಿ ನೋಡಿ ಎರಡು ಬರುತ್ತೆ. ಇದೇ ರೀತಿ ಎಲ್ಲ ಸಂಖ್ಯೆಗಳನ್ನು ಮಾಡಿದಾಗ ನಮಗೆ ವ್ಯತ್ಯಾಸ ಎರಡು ಬರುತ್ತೆ. ಇವಾಗ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಒಟ್ಟು ಎಷ್ಟು ಸಂಖ್ಯೆಗಳಿದಾವೆ? ಹತ್ತು ಸಂಖ್ಯೆಗಳಿದಾವೆ. ಇದನ್ನು ವರ್ಗ ಮಾಡಿದಾಗ ನಮಗೆ ಎಷ್ಟು ಸಿಗುತ್ತೆ? ಹತ್ತು ಇಂಟು ಹತ್ತು ನೂರು. ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ ನಮಗೆ ಎಷ್ಟು ಬರುತ್ತೆ ಮೊತ್ತ? ನೂರು ಬರುತ್ತೆ. ಅದೇ ರೀತಿಯಾಗಿ ಮೂರನೇ ಸಂಖ್ಯೆ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಹನ್ನೆರಡು ಸ್ಕ್ವೇರ್, ಕರೆಕ್ಟಾ? ಈ ಹನ್ನೆರಡನ್ನು ಎರಡು ಬಾರಿ ಗುಣಿಸಿ, ಹನ್ನೆರಡನ್ನು ಎರಡು ಬಾರಿ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? ನೂರ ನಲವತ್ತ್ನಾಲ್ಕು ಅಂತ ಬರುತ್ತೆ. ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ ಬರುವ ಮೊತ್ತ ಎಷ್ಟು? ನೂರ ನಲವತ್ತ್ನಾಲ್ಕು.
ಇವಾಗ ಪ್ರಶ್ನೆ ಎಂಟನ್ನು ನೋಡಬೇಕು. ಇವಾಗ ಇದರ ಉಲ್ಟಾ ಕೊಟ್ಟಾರೆ ಇಲ್ಲಿ. ಇಲ್ಲಿ ಏನು ಮಾಡಿದರೆ ಮೊತ್ತವನ್ನು ಕೊಟ್ಟಾದರೆ ಮೊತ್ತವನ್ನು ಕೊಟ್ಟು ಆ ಏಳು ಬೆಸ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇವಾಗ ನಾನು ಹೇಳಿದೆ ಇಲ್ಲಿ ಎಲ್ಲವೂ ಬೆಸ ಸಂಖ್ಯೆಗಳಾಗಿದ್ದವು ಮತ್ತು ಅವುಗಳ ನಡುವಿನ ವ್ಯತ್ಯಾಸ ಒಂದೇ ಆಗಿತ್ತು. ಇವಾಗ ನೋಡಿ ಯಾವ ಸಂಖ್ಯೆಗಳು, ಒಂದನ್ನು ಬರಿತೀನಿ. ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಏಳು ಪ್ಲಸ್ ಒಂಬತ್ತು ಪ್ಲಸ್ ಹನ್ನೊಂದು ಪ್ಲಸ್ ಹದಿಮೂರು, ನಲವತ್ತೊಂಬತ್ತು is equal to ನೋಡಿ ಏಳು ಬೆಸ ಸಂಖ್ಯೆಗಳು ಬರ್ಬೇಕು ನಮ್ಮ. ಇಲ್ಲಿ ಎಷ್ಟು ಸಂಖ್ಯೆಗಳಿದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಈ ಏಳು ಸಂಖ್ಯೆಗಳನ್ನು ಕೂಡಿದಾಗ ನಮಗೆ ಎಷ್ಟು ಬರುತ್ತೆ? ನಲವತ್ತೊಂಬತ್ತು ಬರುತ್ತೆ. ಅದೇ ರೀತಿಯಾಗಿ ಪ್ರಶ್ನೆ ಒಂಬತ್ತನ್ನು ನೋಡಿ. ಇವಾಗ ಪ್ರಶ್ನೆ ಒಂಬತ್ತನ್ನು ನೋಡಿ ಎಷ್ಟಿದೆ? ನೂರ ಇಪ್ಪತ್ತೊಂದಿದೆ. ಹನ್ನೊಂದು ಬೆಸ ಸಂಖ್ಯೆಗಳನ್ನು ಬರಿಬೇಕು ನಾವು. ಹನ್ನೊಂದು ಬೆಸ ಸಂಖ್ಯೆಗಳನ್ನು ಬರಿಬೇಕು. ಬರೀರಿ ಇವಾಗ. ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಏಳು ಒಂಬತ್ತು ಪ್ಲಸ್ ಹನ್ನೊಂದು ಪ್ಲಸ್ ಮತ್ತು ಹದಿಮೂರು ಪ್ಲಸ್ ಹದಿನೈದು ಪ್ಲಸ್ ಹದಿನೇಳು ಪ್ಲಸ್ ಹತ್ತೊಂಬತ್ತು ಪ್ಲಸ್ ಇಪ್ಪತ್ತೊಂದು. ಎಷ್ಟು ಸಂಖ್ಯೆಗಳದು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ನೋಡಿ ಹನ್ನೊಂದು ಬೆಸ ಸಂಖ್ಯೆಗಳದು. ಈ ಹನ್ನೊಂದು ಬೆಸ ಸಂಖ್ಯೆಗಳನ್ನು ಕೂಡಿದಾಗ ನಮಗೆ ಎಷ್ಟು ಬರುತ್ತೆ? ನೂರ ಇಪ್ಪತ್ತೊಂದು ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗ್ತಾ ಇದ್ದರೆ ಏನು ಮಾಡಬೇಕು? ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಈ ಕೆಳಗಿನ ಸಂಖ್ಯೆಗಳ ವರ್ಗಗಳ ನಡುವೆ ಎಷ್ಟು ಸಂಖ್ಯೆಗಳಿವೆ ಅಂತ ಕಂಡುಹಿಡಿಬೇಕು. ಇವಾಗ ನೋಡಿ ಹನ್ನೆರಡು ಮತ್ತು ಹದಿಮೂರು ಇದೆ. ಈ ಸಂಖ್ಯೆಗಳ ವರ್ಗಗಳು ಮಾಡಿದ್ದೀನಿ ನಾನು ಈಗಾಗಲೇ. ಹನ್ನೆರಡು ಸ್ಕ್ವೇರನ್ನು ಮಾಡಿದಾಗ ನೂರ ನಲವತ್ತ್ನಾಲ್ಕು ಬಂತು. ಹದಿಮೂರು ಸ್ಕ್ವೇರನ್ನು ಮಾಡಿದಾಗ ನೂರ ಅರವತ್ತೊಂಬತ್ತು ಬಂತು. ನೂರ ನಲವತ್ತ್ನಾಲ್ಕು ಈ ಮತ್ತು ನೂರ ಅರವತ್ತೊಂಬತ್ತು ಈ ವರ್ಗ ಸಂಖ್ಯೆಗಳ ನಡುವೆ ಇಷ್ಟು ಸಂಖ್ಯೆಗಳು ಬರ್ತವೆ. ಇದರ ಒಟ್ಟು ಮೊತ್ತ ಎಷ್ಟಿದೆ ಅಂದರೆ ಇಪ್ಪತ್ನಾಲ್ಕಿದೆ. ನೋಡಿ ಒಂದು, ಎರಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು. ಹಾಗಾದರೆ ಹನ್ನೆರಡು ಮತ್ತು ಹದಿಮೂರರ ವರ್ಗಗಳ ನಡುವೆ ಇಪ್ಪತ್ತ್ನಾಲ್ಕು ಸಂಖ್ಯೆಗಳು ಬರ್ತಾವಂತ ಗೊತ್ತಾಯ್ತು ನಮಗೆ. ನಾನೇನು ಮಾಡ್ತೀನಪ್ಪ ಅಂತಂದರೆ ನಿಮಗೆ ಇವಾಗ ಒಂದು ಶಾರ್ಟ್ಕಟ್ ಮೆಥಡ್ ಹೇಳ್ಕೊಡ್ತೀನಿ. ಇಷ್ಟೆಲ್ಲ ಬರೆಯುವಂಥ ಅವಶ್ಯಕತೆ ಇಲ್ಲ. ಪರೀಕ್ಷೆಯಲ್ಲಿ ನಾವೇನು ಮಾಡಬೇಕು, ಇಷ್ಟೆಲ್ಲ ಬರೆಯುವಂಥ ಅವಶ್ಯಕತೆ ಇಲ್ಲ. ನಮಗೆ ಏನು ಮಾಡ್ತಾರಪ್ಪ ಅಂದರೆ ಅವರು ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ನಡುವಿನ ವರ್ಗಗಳ ನಡುವೆ ಎಷ್ಟು ಸಂಖ್ಯೆಗಳಿವೆ ಅಂತ ಕಂಡುಹಿಡಿಯಿರಿ ಅಂತ ಕೊಟ್ರಪ್ಪ ಅಂತಂದರೆ ನೀವೇನು ಮಾಡಬೇಕು, ಇಪ್ಪತ್ತೈದು ಪ್ಲಸ್ ಇಪ್ಪತ್ತಾರು ಈ ಎರಡು ಸಂಖ್ಯೆಗಳನ್ನು ಕೂಡಿಸಬೇಕು ಮತ್ತು ಒಂದನ್ನು ಕಳಿಬೇಕು. ನೋಡಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರನ್ನು ಕೂಡಿಸಿದಾಗ ನಮಗೆ ಎಷ್ಟು ಬಂತು? ಐವತ್ತೊಂದು ಬಂತು. ಮತ್ತು ಅದರ ಜೊತೆ ಮೈನಸ್ ಒಂದು ಮಾಡಿದಾಗ ನಮಗೆ ಎಷ್ಟು ಬಂತು? ಐವತ್ತು ಬಂತು.
ಬರಿಬೇಕು ನಾವು. ಏನಂತ ಬರಿಬೇಕು? ಹಾಗಾದರೆ ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ವರ್ಗಗಳ ನಡುವೆ ವರ್ಗಗಳ ನಡುವೆ ವರ್ಗಗಳ ನಡುವೆ ಎಷ್ಟು ಸಂಖ್ಯೆಗಳಿವೆ? ಐವತ್ತು ಸಂಖ್ಯೆಗಳಿವೆ ಅಂತ ಬರಿಬೇಕು. ಐವತ್ತು ಸಂಖ್ಯೆಗಳಿವೆ. ಇವಾಗ ನೋಡಿ, ಈ ವಿಧಾನದಿಂದ ಈ ವಿಧಾನಕ್ಕಿಂತ ನಮಗೇನಾಯಿತು? ಈ ವಿಧಾನ ಭಾಳ ಸರಳ ಐತಿ. ಅದಕ್ಕೆ ನಾವೇನು ಮಾಡಬೇಕು? ಇದೇ ವಿಧಾನವನ್ನು ಅನುಸರಿಸಬೇಕು. ಇದೇ ರೀತಿಯಾಗಿ ಹನ್ನೆರಡು ಮತ್ತು ಹದಿಮೂರನ್ನು ಇದೇ ರೀತಿಯಾಗಿ ಬರೀರಿ ಇಲ್ಲಿ. ಮತ್ತೆ ನೋಡಿ, ಇಲ್ಲಿ ತೊಂಬತ್ತೊಂಬತ್ತು ಮತ್ತು ನೂರಿದೆ. ಈ ತೊಂಬತ್ತೊಂಬತ್ತು ಮತ್ತು ನೂರನ್ನು ಏನು ಮಾಡಬೇಕು? ಕೂಡಿಸ್ಬೇಕು. ಕೂಡಿಸಿ ಏನು ಮಾಡಬೇಕು? ಮೈನಸ್ ಒಂದನ್ನು ಕಳಿಬೇಕು. ನೋಡಿ, ತೊಂಬತ್ತೊಂಬತ್ತು ಪ್ಲಸ್ ನೂರು ಮಾಡಿದರೆ ಎಷ್ಟು ಬಂತು ನಮಗೆ? ನೂರ ತೊಂಬತ್ತೊಂಬತ್ತು ಬಂತು. ಅದಕ್ಕೆ ಮೈನಸ್ ಒಂದನ್ನು ಕಳೀರಿ. ಕಳೆದಾಗ ಎಷ್ಟು ಬಂತು? ನೂರ ತೊಂಬತ್ತೆಂಟು. ಬರೀರಿ ಇಲ್ಲಿ. ಹಾಗಾದರೆ ಹಾಗಾದರೆ ತೊಂಬತ್ತೊಂಬತ್ತು ಮತ್ತು ನೂರರ ವರ್ಗಗಳ ನಡುವೆ ನೂರರ ವರ್ಗಗಳ ನಡುವೆ ಎಷ್ಟು ಸಂಖ್ಯೆಗಳಿದ್ದಾವೆ? ನೂರ ತೊಂಬತ್ತೆಂಟು ಸಂಖ್ಯೆಗಳಿವೆ. ಎಷ್ಟು ಸಂಖ್ಯೆಗಳಿವೆ ಅಂತ ಬರೀಬೇಕು? ನೂರ ತೊಂಬತ್ತೆಂಟು ಸಂಖ್ಯೆಗಳಿವೆ ಅಂತ ಬರಿಬೇಕು. ನೋಡಿ, ನೂರ ತೊಂಬತ್ತೆಂಟು ಸಂಖ್ಯೆಗಳಿವೆ. ಈ ವಿಡಿಯೋ ನಿಮಗೆ ನಾವೆಲ್ಲ ಮಾಡಿರ್ತಕ್ಕಂಥ ಸಮಸ್ಯೆಗಳು ನಿಮಗೆ ಅರ್ಥ ಆಗಿದ್ದಾವೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥವಾಗಿದ್ದಲ್ಲಿ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.